ಸುದ್ದು.
ನಮ್ಮ ರಾಜ್ಯಕ್ಕೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದು ರಾಜ್ಯಕ್ಕೆ ಕೀರ್ತಿ ತಂದಿರತಕ್ಕಂಥ ತಂಡಕ್ಕೆ ನಾನು ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ.
ಅದರ ಜೊತೆ ಮಾನ್ಯ ಅಧ್ಯಕ್ಷರೇ, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಶಾಸಕರಿಗೆ ಟೂರ್ನಾಮೆಂಟ್ ಇಟ್ಟಿದ್ರು, ಅದರ ಕಬಡ್ಡಿನೂ ಇತ್ತು. ಆ ಕಬಡ್ಡಿ ಒಳಗ siddaramaiah ಅವರು ಕಾಲು ಮುರ್ಕೊಂಡಿದ್ರು.
ಓಕೆ.
ಅದಕ್ಕೆ ಅದಕ್ಕ ಎಲ್ಲರೂ ಕಬಡ್ಡಿ ಪ್ಲೇಯರ್ದಾರ್ರಿ. ಮತ್ತು ಕಬಡ್ಡಿಯನ್ನ ನೀವು ಈಗ ಹೌಸ್ ನೋಡೋದು ಟೈಮ್ದಾಗ, ಅಧಿವೇಶನ ಟೈಮ್ದಾಗ ಇರ್ ಒಂದ್ ದಿವ್ಸ ಆದ್ರೂ ಇಡ್ರಿ ಯಾವುದೇ ಟೂರ್ನಾಮೆಂಟ್ ಇಟ್ರ.
ಓಕೆ.
ಇಲ್ಲಿ ಸದನದಾಗ ನಾವು ಆಟ ಆಡ್ಲಾರ್ದ ಕಾಲ್ ಜಗ್ತೀವಿ, ಅಲ್ಲಿ ನಿಜವಾಗಿ ಆಡಿ ಕಾಲ್ ಜಗ್ಲಿ ಯಾರು ಶಕ್ತಿ ಇದ್ರ.
ಹೌದು. ಓ
ಇಲ್ಲಿ ಏನು ಇಲ್ಲ, ಇಲ್ಲಿ ಕಾಲ್ ಜಗ್ಗಿ ಆಟ ನಡೆದಿದ್ದು ಕಬಡ್ಡಿ ಆಟ ಇಲ್ಲಿ ಯಾವತ್ತೂ ನಡೆದಿದ್ದಿನ.
ಹರೀಶ್ ಪೂಂಜಾ ಬಾಲಕೃಷ್ಣ ಸುದ್ದು.
ಒಂದ್ ದಿವ್ಸ ಆಕ್ಚುಯಲ್ ನಡೀಲಿ. ನಮ್ಮ ರಾಜ್ಯಕ್ಕೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದು ರಾಜ್ಯಕ್ಕೆ ಕೀರ್ತಿ ತಂದಿರ್ತಕ್ಕಂಥ ತಂಡಕ್ಕೆ ನಾನು ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ.
ಅದರ ಜೊತೆ ಮಾನ್ಯ ಅಧ್ಯಕ್ಷರೇ, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಶಾಸಕರಿಗೆ ಟೂರ್ನಾಮೆಂಟ್ ಇಟ್ಟಿದ್ರು, ಅದರ ಕಬಡ್ಡಿನೂ ಇತ್ತು. ಆ ಕಬಡ್ಡಿ ಒಳಗ siddaramaiah ಅವರು ಕಾಲು ಮುರ್ಕೊಂಡಿದ್ರು.
ಓಕೆ.
ಅದಕ್ಕೆ ಅದಕ್ಕ ಎಲ್ಲರೂ ಕಬಡ್ಡಿ ಪ್ಲೇಯರ್ದಾರ್ರಿ. ಮತ್ತು ಕಬಡ್ಡಿಯನ್ನ ನೀವು ಈಗ ಹೌಸ್ ನೋಡೋದು ಟೈಮ್ದಾಗ, ಅಧಿವೇಶನ ಟೈಮ್ದಾಗ ಇರ್ ಒಂದ್ ದಿವ್ಸ ಆದ್ರೂ ಇಡ್ರಿ ಯಾವುದೇ ಟೂರ್ನಾಮೆಂಟ್ ಇಟ್ರ.
ಓಕೆ.
ಇಲ್ಲಿ ಸದನದಾಗ ನಾವು ಆಟ ಆಡ್ಲಾರ್ದ ಕಾಲ್ ಜಗ್ತೀವಿ, ಅಲ್ಲಿ ನಿಜವಾಗಿ ಆಡಿ ಕಾಲ್ ಜಗ್ಲಿ ಯಾರು ಶಕ್ತಿ ಇದ್ರ.
ಹೌದು. ಓ
ಇಲ್ಲಿ ಏನು ಇಲ್ಲ, ಇಲ್ಲಿ ಕಾಲ್ ಜಗ್ಗಿ ಆಟ ನಡೆದಿದ್ದು ಕಬಡ್ಡಿ ಆಟ ಇಲ್ಲಿ ಯಾವತ್ತೂ ನಡೆದಿದ್ದಿನ.
ಹರೀಶ್ ಪೂಂಜಾ ಬಾಲಕೃಷ್ಣ ಸುದ್ದು.
ಒಂದ್ ದಿವ್ಸ ಆಕ್ಚುಯಲ್ ನಡೀಲಿ. ನಮ್ಮ ರಾಜ್ಯಕ್ಕೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದು ರಾಜ್ಯಕ್ಕೆ ಕೀರ್ತಿ ತಂದಿರ್ತಕ್ಕಂಥ ತಂಡಕ್ಕೆ ನಾನು ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ.
ಅದರ ಜೊತೆ ಮಾನ್ಯ ಅಧ್ಯಕ್ಷರೇ, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಶಾಸಕರಿಗೆ ಟೂರ್ನಾಮೆಂಟ್ ಇಟ್ಟಿದ್ರು, ಅದರ ಕಬಡ್ಡಿನೂ ಇತ್ತು. ಆ ಕಬಡ್ಡಿ ಒಳಗ siddaramaiah ಅವರು ಕಾಲು ಮುರ್ಕೊಂಡಿದ್ರು.
ಓಕೆ.
ಅದಕ್ಕೆ ಅದಕ್ಕ ಎಲ್ಲರೂ ಕಬಡ್ಡಿ ಪ್ಲೇಯರ್ದಾರ್ರಿ. ಮತ್ತು ಕಬಡ್ಡಿಯನ್ನ ನೀವು ಈಗ ಹೌಸ್ ನೋಡೋದು ಟೈಮ್ದಾಗ, ಅಧಿವೇಶನ ಟೈಮ್ದಾಗ ಇರ್ ಒಂದ್ ದಿವ್ಸ ಆದ್ರೂ ಇಡ್ರಿ ಯಾವುದೇ ಟೂರ್ನಾಮೆಂಟ್ ಇಟ್ರ.
ಓಕೆ.
ಇಲ್ಲಿ ಸದನದಾಗ ನಾವು ಆಟ ಆಡ್ಲಾರ್ದ ಕಾಲ್ ಜಗ್ತೀವಿ, ಅಲ್ಲಿ ನಿಜವಾಗಿ ಆಡಿ ಕಾಲ್ ಜಗ್ಲಿ ಯಾರು ಶಕ್ತಿ ಇದ್ರ.
ಹೌದು. ಓ
ಇಲ್ಲಿ ಏನು ಇಲ್ಲ, ಇಲ್ಲಿ ಕಾಲ್ ಜಗ್ಗಿ ಆಟ ನಡೆದಿದ್ದು ಕಬಡ್ಡಿ ಆಟ ಇಲ್ಲಿ ಯಾವತ್ತೂ ನಡೆದಿದ್ದಿನ.
ಹರೀಶ್ ಪೂಂಜಾ ಬಾಲಕೃಷ್ಣ ಸುದ್ದು.
ಒಂದ್ ದಿವ್ಸ ಆಕ್ಚುಯಲ್. ನಮ್ಮ ರಾಜ್ಯಕ್ಕೆ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಗೆದ್ದು ರಾಜ್ಯಕ್ಕೆ ಕೀರ್ತಿ ತಂದಿರ್ತಕ್ಕಂಥ ತಂಡಕ್ಕೆ ನಾನು ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆ.
ಅದರ ಜೊತೆ ಮಾನ್ಯ ಅಧ್ಯಕ್ಷರೇ, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಶಾಸಕರಿಗೆ ಟೂರ್ನಾಮೆಂಟ್ ಇಟ್ಟಿದ್ರು, ಅದರ ಕಬಡ್ಡಿನೂ ಇತ್ತು. ಆ ಕಬಡ್ಡಿ ಒಳಗ siddaramaiah ಅವರು ಕಾಲು ಮುರ್ಕೊಂಡಿದ್ರು.
ಓಕೆ.
ಅದಕ್ಕ ಅದಕ್ಕ ಎಲ್ಲರೂ ಕಬಡ್ಡಿ ಪ್ಲೇಯರ್ದಾರ್ರಿ. ಮತ್ತು ಕಬಡ್ಡಿಯನ್ನ ನೀವು ಈಗ ಹೌಸ್ ನೋಡೋದು ಟೈಮ್ದಾಗ, ಅಧಿವೇಶನ ಟೈಮ್ದಾಗ ಇರ್ ಒಂದ್ ದಿವ್ಸ ಆದ್ರೂ ಇಡ್ರಿ ಯಾವುದೇ ಟೂರ್ನಾಮೆಂಟ್ ಇಟ್ರ.
ಓಕೆ,
ಇಲ್ಲಿ ಸದನದಾಗ ನಾವು ಆಟ ಆಡ್ಲಾರ್ದ ಕಾಲ್ ಜಗ್ತೀವಿ, ಅಲ್ಲಿ ನಿಜವಾಗಿ ಆಡಿ ಕಾಲ್ ಜಗ್ಲಿ ಯಾರು ಶಕ್ತಿ ಇದ್ರ.
ಹೌದು. ಓಕೆ,
ಇಲ್ಲಿ ಏನೂ ಇಲ್ಲ, ಇಲ್ಲಿ ಕಾಲ್ ಜಗ್ಗಿ ಆಟ ನಡೀತಿದ್ದು. ಕಬಡ್ಡಿ ಆಟ ಇಲ್ಲಿ ಯಾವತ್ತೂ ನಡೀತಿದ್ದಿನ, ಒಂದ್ ದಿವ್ಸ ಆಕ್ಚುಯಲ್ ನಡೀಲಿ.
ಹರೀಶ್ ಪೂಂಜಾ ಬಾಲಕೃಷ್ಣ.